ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಶ್ರೇಯಸ್ ಸಾಧನಗಳನ್ನು ತಿಳಿಸತಕ್ಕ ಪರಾಶರ ಗೀತೆಯನ್ನು ನಿರೂಪಿಸಿದುದು ಎಂಬ 296ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ನಿನ್ನ ಮಾತುಗಳನ್ನು ಎಷ್ಟೆಷ್ಟು ಕೇಳಿದರೂ ಕೇಳಿದರೂ ಅದು ನನಗೆ ಅಮೃತದಂತೆ ತೃಪ್ತಿಯನ್ನು ಉಂಟು ಮಾಡದೆ ಮೇಲೆ ಮೇಲೆ ಕೇಳಬೇಕೆಂಬ ಕುತೂಹಲವನ್ನೇ ಹೆಚ್ಚಿಸುತ್ತಿದೆ. ಮನುಷ್ಯನು ಇಹಪರಗಳೆರಡರಲ್ಲಿಯೂ ಶ್ರೇಯಸ್ಸನ್ನು ಹೊಂದತಕ್ಕ ಶುಭ ಕರ್ಮಗಳು ಯಾವುವೋ ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮರಾಜ, ಹಿಂದೆ ಇದೇ ವಿಷಯದಲ್ಲಿ ಜನಕನಿಗೆ ಮಹಾತ್ಮನಾದ ಪರಾಶರನು ಹೇಳಿದ ವಿಷಯಗಳನ್ನೇ ನಿನಗೆ ತಿಳಿಸುವೆನು, ಕೇಳು. ಜನಕನು ಒಮ್ಮೆ ಪರಾಶರರ ಬಳಿಗೆ ಹೋಗಿ, ಓ ಮಹರ್ಷಿ, ಸರ್ವಭೂತಗಳಿಗೂ ಇಹದಲ್ಲಿಯೂ ಪರದಲ್ಲಿಯೂ ಶ್ರೇಯಸ್ಸನ್ನು ಉಂಟು ಮಾಡತಕ್ಕ ದಾರಿ ಯಾವುದು? ಈ ವಿಷಯವಾಗಿ ನಾನು ತಿಳಿಯಬಹುದಾದ ವಿಷಯವೇನಿದ್ದರೂ ತಿಳಿಸಬೇಕು ಎಂದನು. ಆಗ ಸಮಸ್ತ ಧರ್ಮಗಳನ್ನು ತಿಳಿದವನು ತಪೋನಿರತನು ಆದ ಪರಾಶರನು ರಾಜಶ್ರೇಷ್ಠನಾದ ಜನಕನ ಅನುಗ್ರಹಕ್ಕಾಗಿ ಹೀಗೆಂದು ಹೇಳತೊಡಗಿದನು. ರಾಜೇಂದ್ರ, ಧರ್ಮಾಚರಣ ಒಂದೇ ಇಹಕ್ಕೂ ಪರಕ್ಕೂ ಶ್ರೇಯಸ್ಕರವು. ಅದಕ್ಕಿಂತಲೂ ಮೇಲಾದ ಕರ್ಮವಿಲ್ಲವೆಂದು ವಿದ್ವಾಂಸರು ಹೇಳುವರು. ಮನುಷ್ಯನು ಧರ್ಮವನ್ನು ಅನುಷ್ಠಿಸಿ ಸ್ವರ್ಗದಲ್ಲಿ ಪೂಜಿಸಲ್ಪಡುವನು. ಓ ರಾಜೇಂದ್ರ, ದೇಹಿಗಳಿಗೆ ಧರ್ಮರೂಪವಾದ ಕರ್ಮವೇ ವಿಹಿತವಾಗಿದೆ. ಅದಕ್ಕಾಗಿ ಈ ಲೋಕದಲ್ಲಿ ಬೇರೆ ಬೇರೆ ಆಶ್ರಮಗಳನ್ನು ಹಿಡಿದು ತಮ್ಮ ತಮ್ಮ ಕರ್ಮಗಳನ್ನು ನಡೆಸುವರು. ಈ ಲೋಕದ ಜೀವಯಾತ್ರೆಯು ವರ್ಣಾನುಸಾರವಾಗಿ ನಾಲ್ಕು ವಿಧವಾಗಿ ವಿಧಿಸಲ್ಪಟ್ಟಿರುವುದು. ಬ್ರಾಹ್ಮಣರಿಗೆ ದಾನವನ್ನು ಪ್ರತಿಗ್ರಹಿಸುವುದು, ಕ್ಷತ್ರಿಯರಿಗೆ ತೆರಿಗೆಯನ್ನು ತೆಗೆಯುವುದು, ವೈಶ್ಯರಿಗೆ ಕೃಷಿ ವಾಣಿಜ್ಯಗಳು, ಶೂದ್ರರಿಗೆ ಇತರ ವರ್ಣದವರ ಸೇವೆ. ಇಂತಹ ಜೀವಯಾತ್ರೆಯೆಲ್ಲವೂ ಕಾಮದಿಂದಲೇ ನಡೆಯುವವು. ನಾನಾ ರೀತಿಯಿಂದ ಈ ಜೀವಯಾತ್ರೆಗಾಗಿ ಕರ್ಮಗಳನ್ನು ಮಾಡುವುದರಿಂದಲೇ ಜೀವನಿಗೆ ಪಂಚಭೂತಾತ್ಮಕವಾದ ಶರೀರದೊಡನೆ ನಾನಾ ಬಗೆಯ ಗತಿಯು ಏರ್ಪಡುವುದು. ಪಾತ್ರೆಗಳಿಗೆ ಚಿನ್ನ ಬೆಳ್ಳಿಯ ಬಣ್ಣವನ್ನು ಕೊಡುವಂತೆ ಪ್ರಾಣಿಗಳು ತಮ್ಮ ಪೂರ್ವಕರ್ಮ ವಶದಿಂದಲೇ ಬೇರೆ ಬೇರೆ ಗುಣಗಳಿಂದ ಕಾಣಿಸುವವು. ಬೀಜವಿಲ್ಲದೆ ಯಾವುದೂ ಉಂಟಾಗುವುದಿಲ್ಲ. ಮನುಷ್ಯನು ತನ್ನ ದೇಹಯಾತ್ರೆಯಲ್ಲಿ ಪೂರ್ವಜನ್ಮದ ಸುಕೃತ ದುಷ್ಕೃತಗಳಿಗೆ ತಕ್ಕಂತೆ ಸುಖ ದುಃಖಗಳನ್ನು ಅನುಭವಿಸುವನು. ಕರ್ಮವೇ ಎಲ್ಲಕ್ಕೂ ಬೀಜವು. ಆದರೆ ಕೆಲವರು ದೈವವನ್ನು ನಾವು ನೋಡಿದುದಿಲ್ಲ, ಅದಕ್ಕೆ ತಕ್ಕ ಪ್ರಮಾಣವೂ ಇಲ್ಲ. ದೇವ ಗಂಧರ್ವ ದಾನವರು ತಮ್ಮ ತಮ್ಮ ಸ್ವಭಾವದಿಂದಲೇ ಆಯಾ ಗತಿಯನ್ನು ಹೊಂದುವರು. ಅದರಂತೆಯೇ ಕರ್ಮವಿದೆ ಎಂಬುದಕ್ಕೂ ಆಧಾರವಿಲ್ಲ. ಜನರು ದೇಹವನ್ನು ಬಿಟ್ಟ ಮೇಲೆ ಪೂರ್ವಜನ್ಮದ ಕರ್ಮವನ್ನು ಸ್ಮರಿಸುವ ಹಾಗೂ ಇಲ್ಲ. ಅದರ ಫಲಪ್ರಾಪ್ತಿಯು ತಮಗೆ ಉಂಟಾಗುವುದನ್ನು ತಾವು ಕಾಣರು.
ಅವರು ಪೂರ್ವಜನ್ಮದಲ್ಲಿ ಮಾಡಿದ ಚಾತುರ್ವರ್ಣ್ಯ ಕರ್ಮಗಳನ್ನು ಅವರ ಮುಂದಿನ ಸುಖ ದುಃಖಗಳಿಗೆ ಕಾರಣವಾಗಿ ನಿರೂಪಿಸುವುದಕ್ಕೂ ಆಧಾರವಿಲ್ಲ. ಈ ಕರ್ಮವನ್ನು ನಿರೂಪಿಸತಕ್ಕ ವಚನಗಳು ಲೋಕಯಾತ್ರೆಯನ್ನು ನಡೆಸುವುದಕ್ಕೂ ಜನಗಳ ಮನಸ್ಸನ್ನು ಶಾಂತಿಗೊಳಿಸುವುದಕ್ಕೂ ಕಲ್ಪಿಸಲ್ಪಟ್ಟವುಗಳೇ ಹೊರತು ಅವು ವೃದ್ಧರ ಅನುಶಾಸನಗಳಲ್ಲ ಎಂದು ಹೇಳುವರು. ಈ ವಾದಗಳೆಲ್ಲವೂ ಸರಿಯಲ್ಲ. ನಾಲ್ಕು ಬಗೆಯ ಕರ್ಮಗಳಲ್ಲಿ ಮನುಷ್ಯನು ಮನಸ್ಸಿನಿಂದಾಗಲಿ, ಕಣ್ಣಿನಿಂದಾಗಲಿ, ಕಿವಿಯಿಂದಾಗಲಿ, ನಾಲಗೆಯಿಂದಾಗಲಿ, ಕೈಕಾಲುಗಳಿಂದಾಗಲಿ ಯಾವ ಬಗೆಯ ಕರ್ಮವನ್ನು ನಡೆಸಿದರೂ ಅದಕ್ಕೆ ತಕ್ಕ ಫಲವನ್ನು ಹೊಂದುವನು. ಆಯಾ ಕರ್ಮಕ್ಕೆ ತಕ್ಕಂತೆ ಒಮ್ಮೆ ಪೂರ್ಣ ಸುಖವನ್ನು, ಮತ್ತೊಮ್ಮೆ ಸಂಪೂರ್ಣ ದುಃಖವನ್ನು, ಇನ್ನೊಮ್ಮೆ ಸುಖ ದುಃಖಗಳೆರಡನ್ನೂ ಹೊಂದುವನು. ಕರ್ಮಗಳು ಒಳ್ಳೆಯವಾಗಿರಲಿ ಕೆಟ್ಟವಾಗಿರಲಿ ಅವುಗಳಿಗೆ ನಾಶವಿಲ್ಲ. ಅವನ್ನು ಅನುಭವಿಸಿಯೇ ತೀರಿಸಬೇಕು. ಕೆಲವು ವೇಳೆ ಸತ್ಕರ್ಮವೆಂಬುದು ಸಂಸಾರದಲ್ಲಿ ಮಗ್ನರಾದ ಮನುಷ್ಯರಿಗೆ ಅವರ ದುಃಖವೆಲ್ಲ ತೀರುವವರೆಗೆ ತಿಳಿಯದ ಹಾಗೆ ಮರೆಸಿಕೊಂಡಿದ್ದು, ಆ ದುಃಖಗಳನ್ನೆಲ್ಲ ಅನುಭವಿಸಿ ತೀರಿದ ಮೇಲೆ ಆ ಸುಕೃತಕ್ಕೆ ಫಲರೂಪವಾದ ಸುಖವು ಅವರ ಅನುಭವಕ್ಕೆ ಬರುವುದು. ಇದರಂತೆಯೇ ಪಾಪಕರ್ಮಗಳು ಅಡಗಿದ್ದು ಸತ್ಕರ್ಮ ಫಲವೆಲ್ಲ ಅನುಭವದಿಂದ ತೀರಿದ ಮೇಲೆ ಅದರಿಂದ ಆಗುವ ಕಷ್ಟ ಪರಂಪರೆಗಳು ತೋರುವವು. ದಮೆ, ಕ್ಷಮೆ, ಧೃತಿ, ತೇಜಸ್ಸು, ಸಂತುಷ್ಟಿ, ಸತ್ಯವಾದಿತ್ವ, ಲಜ್ಜೆ, ಅಹಿಂಸೆ, ಜೂಜು ಮೊದಲಾದ ವ್ಯಸನಗಳು ಇಲ್ಲದಿರುವುದು, ಋಜುತ್ವವೆಂಬಿವೆಲ್ಲ ಸುಖವನ್ನು ಉಂಟು ಮಾಡತಕ್ಕವುಗಳು. ಆದರೂ ಯಾವ ಜಂತುಗಳಾದರೂ ಸುಕೃತವನ್ನಾಗಲಿ ದುಷ್ಕೃತವನ್ನಾಗಲಿ ಎಡಬಿಡದೆ ಅನುಭವಿಸುವ ಸಂಭವವಿಲ್ಲ. ಆದುದರಿಂದ ಬುದ್ಧಿಶಾಲಿಯಾದವನು ತನ್ನ ಮನಸ್ಸನ್ನು ಯಾವಾಗಲೂ ಒಂದೇ ಸಮಾಧಾನ ಸ್ಥಿತಿಯಲ್ಲಿ ಇರಿಸಲು ಯತ್ನಿಸಬೇಕು. ಒಬ್ಬನ ಕರ್ಮ ಫಲವನ್ನು ಮತ್ತೊಬ್ಬನು ಅನುಭವಿಸುವ ಸಂಭವವೂ ಇಲ್ಲ. ಅವನವನು ಮಾಡಿದ ಕರ್ಮಗಳಿಗೆ ಅವನವನೇ ಫಲವನ್ನು ಅನುಭವಿಸಬೇಕು. ಈ ಸುಖ ದುಃಖಗಳೆರಡನ್ನು ಬಿಟ್ಟ ಪುರುಷನು ಜ್ಞಾನ ಮಾರ್ಗದಲ್ಲಿಯೇ ಹೋಗುವನು. ವಿಷಯಾಸಕ್ತರಾದ ಜನರು ಅದನ್ನು ಬಿಟ್ಟು ಬೇರೆ ಮಾರ್ಗದಲ್ಲಿ ಹೋಗುವರು. ಮತ್ತೊಬ್ಬರು ಯಾವುದನ್ನು ಮಾಡಿದಾಗ ತನಗೆ ನಿಂದೆವೆಂದು ತೋರುವುದೋ ಅಂತಹ ಕಾರ್ಯಕ್ಕೆ ತಾನು ಕೈಯಿಕ್ಕಬಾರದು. ಅಂತಹ ಕರ್ಮವನ್ನು ಮಾಡತಕ್ಕವನು ಪರಿಹಾಸಕ್ಕೆ ಎಡೆಯಾಗುವನು. ಯುದ್ಧಕ್ಕೆ ಹೆದರತಕ್ಕ ಕ್ಷತ್ರಿಯನು, ನಿಯಮವಿಲ್ಲದೆ ಎಲ್ಲವನ್ನೂ ತಿನ್ನತಕ್ಕ ಬ್ರಾಹ್ಮಣನು, ಕೃಷಿ ವಾಣಿಜ್ಯಗಳಿಲ್ಲದ ವೈಶ್ಯನು, ಸೋಮಾರಿಯಾದ ಶೂದ್ರನು, ಒಳ್ಳೆ ನಡತೆ ಇಲ್ಲದ ವಿದ್ವಾಂಸನು, ಧರ್ಮ ಪ್ರವೃತ್ತಿ ಇಲ್ಲದ ಕುಲೀನನು, ಸತ್ಯಭ್ರಷ್ಟನಾದ ಬ್ರಾಹ್ಮಣನು, ದುಷ್ಟೆಯಾದ ಹೆಂಗಸು, ವಿಷಯಾಸಕ್ತನಾದ ಯೋಗಿ, ತನಗೆ ಮಾತ್ರವೇ ಅಡಿಗೆ ಮಾಡಿಕೊಳ್ಳತಕ್ಕ ಗೃಹಸ್ಥನು, ಆಚಾರವಿಲ್ಲದೆ ಬರೀ ಉಪನ್ಯಾಸ ಮಾಡತಕ್ಕ ಮೂರ್ಖನು, ರಾಜನಿಲ್ಲದ ರಾಷ್ಟ್ರವು, ಪ್ರಜೆಗಳಲ್ಲಿ ಅಭಿಮಾನವಿಲ್ಲದ ರಾಜನು, ಇವರೆಲ್ಲರೂ ಲೋಕದಲ್ಲಿ ನಿಂದಾರ್ಹರೇ ಎಂದನು. ಇದು 296ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.